ಕುಕ್ಕೆ ಸುಬ್ರಹ್ಮಣ್ಯ*ಅರೋಗ್ಯ ಮಾಹಿತಿ ಶಿಬಿರವು ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರ ಸಭಾಭವನದಲ್ಲಿ ನಡೆಸಲಾಯಿತು.
ಬನ್ನಿ.
ಇನ್ಸ್ಪೈರ್ ಇಂಡಿಯಾ ಅಸೋಸಿಯೇಷನ್ ಸಂಸ್ಥಾಪಕರಾದ ಶ್ರೀಯುತ ಯಶೋಧರ ಜೈನ್ ಅವರ ಮುಂದಾಳತ್ವದಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸಂಸ್ಥೆಯ ಕೋರ್ ಲೀಡರ್ ಆದ ಶ್ರೀಮತಿ ವಿಜಯಾಲತಾ ನಾಯರ್ರವರು ಗ್ರಾಮದ ಜನತೆಗೆ ಈ ಬಯೋಟೋರಿಯಂ ಉತ್ಪನ್ನ ಹಾಗೂ ಅದರ ಅನುಕೂಲದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು.
ಇದರಲ್ಲಿ ಸಹ ನಿಮಗೆ ಮ್ಯಾಗ್ನೆಟ್ ಅನ್ನು ನೋಡ್ಬೋದು. ಸೊ ಏನಾಗುತ್ತೆ, ಇದು 100% ಇದರೊಳಗೆ ಮ್ಯಾಗ್ನೆಟ್ ಇಟ್ಟಿದ್ದಾರೆ ಹೇಳಿದ್ರೆ, ಇದು ತಿರುಗುವಾಗ ನಿಮಗೆ ಗೊತ್ತಾಗುತ್ತೆ, ಅಂದ್ರೆ ಅದು ಅಬ್ಸರ್ವ್ ಮಾಡುವಾಗ ಗೊತ್ತಾಗುತ್ತೆ. ಓಕೆ ಅಲ್ಲ? ಇದರ ಉಪಯೋಗ ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡುತ್ತೆ. ಒಬ್ಬ ಮನುಷ್ಯ ಹೆಲ್ತಿಯಾಗಿರ್ಬೇಕಾದ್ರೆ ಅವನ ಹೀಟ್ ಎಷ್ಟು ಬೇಕು ಅವನಿಗೆ? 90 ಡಿಗ್ರಿ ಫ್ಯಾರನ್ ಹೀಟ್ ಅಲ್ಲಿ ಇರ್ಬೇಕು ಅವನ ಉಷ್ಣತೆ. ಅದಕ್ಕಿಂತ ಕಮ್ಮಿ ಆದ್ರೆ ನನ್ಗೆ ಏನಿಲ್ಲ, ನನ್ಗೆ ಹೀಟೇ ಇಲ್ಲದಿದ್ರೆ ಏನು ಅಂತ ಅರ್ಥ? ಡೆಡ್ ಬಾಡಿ ಅಂತ ಅರ್ಥ. ಕ್ಲಿಯರ್ ಆಯ್ತು ನಿಮ್ಗೆ? ಸೊ ಅದನ್ನು ಜಾಸ್ತಿ ಆದ್ರೆ ಜ್ವರ ಉಂಟು ಅಥವಾ ಸಮ್ ಹೆಲ್ತ್ ಇಶ್ಯೂಸ್ ಇದೆ ಅಂತ ಅರ್ಥ ಹೀಟ್ ಆದ್ರೆ. ಅರ್ಥ ಆಯ್ತಾ? ಅಂದ್ರೆ ಒಬ್ಬ ಹ್ಯೂಮನ್ ಬಾಡಿ ಹೆಲ್ತಿ ಅಂತ ಹೇಳಿದ್ರೆ 90 ಡಿಗ್ರಿ ಫ್ಯಾರನ್ ಹೀಟ್ ಅಲ್ಲಿ ಇರ್ಬೇಕು. ಅದು ಆಚೆಯೂ ಆಗ್ಬಾರ್ದು, ಕಮ್ಮಿನೂ ಆಗ್ಬಾರ್ದು. ಇದು ಒಂದು ಹೆಲ್ತ್ ಅಂತ ತಿಳ್ಕೊಳ್ಳೋದು ಅಲ್ವಾ? ಹೆಲ್ತ್ ಇಲ್ಲದಿದ್ರೆ ಏನಾದ್ರೂ ಸಾಧ್ಯವಾ? ನಾನು ಯಾವತ್ತೂ ಹೇಳಿಕೊಂಡು ಒಬ್ಬ ಡ್ರೀಮ್. ಈಗ ನೀವೆಲ್ಲ ಏನಕ್ಕೆ ಬಂದಿದ್ದೀರಾ? ಏನ್ ಮಾಡ್ಬೇಕು ಅಂತ ಇದೆ ಉದ್ದೇಶ? ಯಾವುದೋ ಒಂದು ಡ್ರೀಮ್ಸ್ ಇದೆ ನಿಮ್ಗೆ ಅಲ್ವಾ? ಕರೆಕ್ಟ್ ಅಲ್ಲ? ಯಾವ್ದು ಇರ್ಬೋದು? ನನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು ಅಂತ ಹೇಳುವವರು ಇರ್ಬೋದು, ಅಥವಾ ನನಗೆ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಡ್ರೀಮ್ಸ್ ಇರುವವರು ಇರ್ಬೋದು, ಅಥವಾ ನನಗೊಂದು ಒಳ್ಳೆ ಕಾರ್ ತಗೊಳ್ಬೇಕು ಅಂತ ಡ್ರೀಮ್ ಇರುವವರು ಇರ್ಬೋದು, ಅಥವಾ ಯಾವುದೇ ಡ್ರೀಮ್ಸ್. ನಾನು ಅಥವಾ ಲೈಫಲ್ಲಿ ಈಗ ನನ್ನ ಡ್ರೀಮ್ ನಾನು ಹೇಳ್ತೇನೆ. ನಾನು ಫಸ್ಟ್ ಕರ್ನಾಟಕದ ಫಸ್ಟ್ ಕರೋಡ್ಪತಿ ಆಗ್ಬೇಕೆಂಬ ಡ್ರೀಮ್ ಅಲ್ಲ, ಅದು ಹಾಗೆ ಆಗ್ತದೆ. ಸೊ ಅದು ನನ್ನ ಡ್ರೀಮ್ ಅಲ್ವಾ? ಕರೆಕ್ಟ್ ಅಲ್ಲ? ಸೊ ನಿಮ್ಗೆಲ್ಲರಿಗೂ ಒಂದೊಂದು ಡ್ರೀಮ್ ಇರ್ಬೋದು. ಏನೇ ಡ್ರೀಮ್ ಮಾಡಬೇಕಾದ್ರೆ ಮೊದಲಿಗೆ ಬೇಕಾದ ಏನು ಗೊತ್ತಾ? ನಿಮ್ಮ ಆರೋಗ್ಯ. ಆರೋಗ್ಯ ಇಲ್ಲ ಅಂತ ಆದ್ರೆ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತೇನೆ, ನಾನು ದೊಡ್ಡ ಕನಸು ಕಾಣ್ತೇನೆ, ದೊಡ್ಡ ಕನಸು ಕಾಣ್ತೇನೆ. ಬಟ್ ನಾನು ಯಾವತ್ತೂ ಸೀಕಲ್ಲಿ ಇರುವವಳಾದ್ರೆ ನಾನು ಕನಸನ್ನು ಕಾಣ್ತೇನೆ ಅಲ್ಲ, ನನ್ನ ಸೀಕು ಗುಣಪಡಿಸಿಗೆ ನೋಡ್ತೇನೆ? ನನ್ನ ಅನಾರೋಗ್ಯದಂತ ನನ್ನ ಕನೆ ಹೋಗ್ತದೆ. ಯಾವ್ದಕ್ಕೆ ಹೋಗುತ್ತೆ? ಅನಾರೋಗ್ಯ ಕಡೆಗೆ ಹೋಗ್ತದೆ. ನಂಗೆ ಈಗ ಕಾಲು ನೋವು, ಸಿಕ್ಕಾಪಟ್ಟೆ ಕಾಲು ನೋವು, ಕಾಲು ನೋವು ತಡಿಕಾಗೋದಿಲ್ಲ. ನನ್ನ ಡ್ರೀಮಲ್ಲಿ ಒಮ್ಮೆ ನನ್ನ ಕಾಲು ನೋವು ಸರಿಯಾಗಿ ಮತ್ತೆ ಅಲ್ಲ ಅಂತ, ಹೌದಲ್ವಾ? ಕರೆಕ್ಟ್ ಅಲ್ಲ ನಾನು ಹೇಳುದು? ಹಾಗಾದ್ರೆ ನಮ್ಗೆ ಬೇಕಾದ್ದು ಯಾವುದು?
ಆರೋಗ್ಯ.
ಆರೋಗ್ಯ. ಸೊ ನಮ್ಮ ಗಾಡಿ ಓಡ್ಬೇಕಾದ್ರೆ ನಮ್ಗೆ ಏನ್ ಬೇಕು?
ಡೀಸೆಲು, ಪೆಟ್ರೋಲು ಏನೋ. ಅಂದ್ರೆ ಯಾವುದೇ ಒಂದು ವಸ್ತು ನಡಿಬೇಕಾದ್ರೆ ಅದರ ಹಿಂದೆ ಏನಿದೆ? ಯಾವುದೋ ಒಂದು ಶಕ್ತಿ ಇದೆ. ಅರ್ಥ ಆಯ್ತಾ? ಯಾವುದೇ ಒಂದು ವಸ್ತು ನಡಿಬೇಕಾದ್ರೆ, ಅಬ್ಸರ್ವ್ ಮಾಡಿ, ಈ ಚೇರಿಗೆ ನಡೀತದ ಅದು? ಅದಕ್ಕೆ ಬೇಡ. ಅರ್ಥ ಆಯ್ತಾ ನಿಮ್ಗೆ? ಯಾವುದಾದ್ರೂ ಒಂದು ವಸ್ತು ಅದು ಆಕ್ಟಿವ್ ಆಗ್ಬೇಕಾದ್ರೆ, ವರ್ಕ್ ಆಗ್ಬೇಕಾದ್ರೆ ಅದಕ್ಕೆ ಯಾವುದೋ ಒಂದು ಶಕ್ತಿ ಬೇಕು. ಕ್ಲಿಯರ್ ಆಯ್ತಾ? ಅದೇ ರೀತಿ ನೋಡಿ, ಈ ರೀತಿ ಮ್ಯಾಟ್ರಸ್ ಬರುತ್ತೆ. ಇದು 3x6 ಅಲ್ಲಿ ಇರುವಂತಹ ಮ್ಯಾಟ್ರಸ್. ಈ 3x6 ಅಲ್ಲಿ ಇರುವ ಮ್ಯಾಟ್ರಸ್ ಅಲ್ಲಿ ಎಷ್ಟಿದೆ? 96 ನಿಯೋಡಿಯಂ ಮ್ಯಾಗ್ನೆಟ್ ಇನ್ಬಿಲ್ಟ್ ಆಗಿದೆ. ಇದೇನ್ ಮಾಡುತ್ತೆ ನಮ್ಮ ದೇಹದಲ್ಲಿ? ಇದರಲ್ಲಿ ಕ್ವಾಲಿಟೀಸ್ ಇದೆ. ಇದು ಬಂದ್ಬಿಟ್ಟು ನಮ್ದು ರೆಗ್ಯುಲರ್ ಕ್ವಾಲಿಟಿ. ಓಕೆ, ಸೊ ಇದ್ರಲ್ಲಿ ಏನ್ ಮಾಡ್ತದೆ? ನಮ್ಮ ದೇಹ, ನಾವು ಅದರ ಮೇಲೆ ಮಲಗುವ ಕಾರಣ ನಮ್ಮ ದೇಹದಲ್ಲಿರುವ ಎಲ್ಲಾ ರಕ್ತನಾಳಗಳೇನಾಗುತ್ತೆ? ಬ್ಲಡ್ ಸರ್ಕ್ಯುಲೇಷನ್ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಯಾಕಂದ್ರೆ ಇದ್ರಲ್ಲಿ ಏನಿದೆ? ಮ್ಯಾಗ್ನೆಟ್ ಇದೆ. ನಮ್ಮ ದೇಹದಲ್ಲಿ ರಕ್ತ ಇದೆ. ಅದರ ಮೇಲೆ ನಾವು ಮಲಗುವ ಕಾರಣ ಆಟೋಮೆಟಿಕ್ ಅದೇನಾಗುತ್ತೆ? ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಇನ್ಬಿಲ್ಟ್ ಹೀಲಿಂಗ್ ಕೆಪಾಸಿಟಿ ಇದೆ. ಈಗ ನಮ್ಮ ಕಾಲ್ಗಳಿಗೆ ಅಥವಾ ಏನಕ್ಕಾದ್ರೂ ಸ್ಕ್ರಾಚಸ್ ಆಗುತ್ತೆ, ಅದು ಹೀಲ್ ಆಗುತ್ತಾ?
ಇಲ್ಲ.
ಪೇಂಟ್ ಹೋದ್ರೆ ನಾವು ಮತ್ತೆ ಪೇಂಟ್ ಅದಕ್ಕೆ ಬಳಿಬೇಕು. ಅದೇ ರೀತಿ ನನ್ನ ಕೈಗೆ ಆದ್ರೆ, ಕೈಗೆ ಸ್ಕ್ರಾಚಸ್ ಬಂದ್ರೆ ಒಣಗುದಿಲ್ವಾ? That means ನಮ್ಮ ಬಾಡಿಯಲ್ಲಿ ಇನ್ಬಿಲ್ಟ್ ಆಗಿ ಹೀಲಿಂಗ್ ಕೆಪಾಸಿಟಿ ಇದೆ. ಬಟ್ ಇವಾಗ ಹೀಲಿಂಗ್ ಕೆಪಾಸಿಟಿಗೆ ಏನ್ ಬೇಕು? ನನ್ನ ಸೆಲ್ಸ್ ಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ಬೇಕು. ಬ್ಲಡ್ ಸರ್ಕ್ಯುಲೇಷನ್ ಆದ್ರೆ ಹೀಲ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಆಗದಿದ್ರೆ ಅದೇನಾಗುತ್ತೆ? ಕೊಳೆಯುತ್ತೆ. ಕ್ಲಿಯರ್ ಆಯ್ತಾ ನಿಮ್ಗೆ? ಈ ಕೆಲಸವನ್ನು ಏನ್ ಮಾಡುತ್ತೆ? ನಮ್ಮ ಮ್ಯಾಟ್ರಸ್ ಮಾಡುತ್ತೆ. ಸೊ ಟೋಟಲ್ ಓವರ್ ಆಲ್ ಅಂತ ಹೇಳ್ಬೇಕಾದ್ರೆ 99.99% ನಮಗೆ ಬರುವ ಅನಾರೋಗ್ಯಗಳು because of lack of blood circulation. Blood circulation ಆಗದೇ ಇದ್ರೆ, ಆಕ್ಸಿಜನ್ ಲೆವೆಲ್ ಹೋಗದಿದ್ರೆ, ಆಕ್ಸಿಜನ್ ಬಾಡಿ ಒಳಗೆ ಹೋಗದಿದ್ರೆ ನಾವು ಅನಾರೋಗ್ಯಕ್ಕೆ ತುತ್ತಾಗ್ತೇವೆ. That is the main theory. ಅದಕ್ಕಿಂತ ನೀವು ಏನೇ ಸರ್ಕಸ್ ಮಾಡಿ, ಏನೇ ಟಿಪ್ಪರ್ ಹೊಡೀರಿ, ನಿಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗದೇ ಇದ್ರೆ ರೋಗವಾಸಿ ಆಗುವುದಿಲ್ಲ. ಅದನ್ನು ಈ ರೀತಿ ಇಡುವಂಥದ್ದು, ತಲೆಯ ಕೆಳಗಡೆ ಇಡುವಂಥದ್ದು. ಇದರದ್ದು ಕೆಲಸ ಏನು ಅಂತ ಹೇಳಿದ್ರೆ, ಆಕ್ಚುಲಿ ನಮ್ಮ ದೇಹದಲ್ಲಿ 4.5ರಿಂದ 5 ಲೀಟರ್ನಷ್ಟು ಏನಿದೆ ಬ್ಲಡ್ ಇದೆ. ನಾನು ಆಲ್ರೆಡಿ ನಿಮ್ಗೆ ಹೇಳಿದೆ. ಅದರಲ್ಲಿ 20% ಬ್ಲಡ್ ಖಾಲಿ ತಲೆಯಲ್ಲಿ ಹರಿದಾಡ್ತಾ ಇರುತ್ತೆ, ನಮ್ಮ ತಲೆಯ ಬುರುಡೆಯಲ್ಲಿ ಹರಿದಾಡ್ತಾ ಇರುತ್ತೆ. ಸೊ ಮೆದುಳು ಎಂಬುದು ವೆರಿ ಸೂಕ್ಷ್ಮಾಣು ಸೂಕ್ಷ್ಮ ಅಂಗ ನಮ್ಮ, ವೆರಿ ಸೆನ್ಸಿಟಿವ್ ಅಲ್ವಾ? ತಲೆಗೆ ಚಿಕ್ಕ ಮಕ್ಕಳಿರುವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಇಲ್ಲಿ ಒಂದು ಟಪ್ ಟಪ್ ಹೇಳ್ತಾ ಇರ್ತದೆ, ತಲೆಗೆ ತಾಗಬಾರ್ದು ಅಂತ ಹೇಳ್ತಾರೆ, ಹೌದಾ? ಅದನ್ನು ಅದಕ್ಕೆ ಎಷ್ಟು ಅಂತ ಹೇಳಿದ್ರೆ ಗಟ್ಟಿಯಾಗಿ ನೀರು ಹಾಕುದಿಲ್ಲ, ಅಡ್ಡ ಹಿಡಿತಾರೆ ಮಗುವಿಗೆ ನೀರು ಹಾಕುವಾಗ. ಅಬ್ಸರ್ವ್ ಮಾಡಿದ್ದೀರಾ? ಯಾಕೆ? ಇದೆಲ್ಲ ನೀವು ಹಿರಿಯರಿಂದ ಕಲ್ತು ಬಂದಿರ್ಬೋದು. ನಿಜ ಹೇಳ್ತೇನೆ, ಹಿಂದಿನ ಹಿರಿಯರು ನಮ್ಗಿಂತ ಸ್ಮಾರ್ಟ್ ಇದ್ರು, ನಮ್ಗಿಂತ ಬ್ರಿಲಿಯಂಟ್ ಇದ್ರು, ಆದ ಕಾರಣ ಇದನ್ನೆಲ್ಲ ಕಲ್ತು ಬಂದಿದ್ದಾರೆ. ನಾವೇನ್ ಹೇಳ್ದು, ಅವು ಅದು ಇಡ್ಬೇಕಂತೆ ಅಷ್ಟೇ. ನಮ್ಗೆ ಅದರ ರಿಯಲ್ ಕಾರಣ ಗೊತ್ತಿಲ್ಲ. ಯಾಕೆ? ಹೌದು, ನಮ್ಗೆ ಕಾರಣ ಗೊತ್ತಿಲ್ಲ, ಅವ್ರಿಗೆ ಗೊತ್ತುಂಟು. ಅವರದನ್ನು ಅದು ಅವ್ರು ಹೇಳಿದ್ರು ಅಜ್ಜನ ಮನೆ ಮರ ಅಂತ ಹೇಳುವ ಹಾಗೆ, ಅದು ಅವರು ಹೇಳಿದ್ದಂತ. ನಿಜವಾದ ವೈಜ್ಞಾನಿಕ ಏನು ಅಂತ ಹೇಳಿದ್ರೆ ಅದು ಸಾಫ್ಟ್, ಅಲ್ಲಿ ಅದು ಗಟ್ಟಿಯಾಗಿ ಟೈಮ್ ತಗೊಳುತ್ತೆ, ಆ ಸಾಫ್ಟ್ ಇರುತ್ತೆ ಅದು, ವೆರಿ ವೆರಿ ಸೆನ್ಸಿಟಿವ್. ಅಲ್ಲಿ ಏನಾದ್ರೂ ಜಸ್ಟ್ ಚೂರು ಚೆಕ್ ಮಾಡಿದ್ರೆ ಸಾಕು, ಏನೂ ಆಗ್ಬೋದು, ವೆರಿ ಕೇರ್ಫುಲ್ ಇರಬೇಕು. ಸೊ ನಮ್ಮ ಬ್ರೈನ್ ಎಂಬುದು ತುಂಬಾ ಸಾಫ್ಟ್ ಅಂಡ್ ಸಾಫ್ಟ್ ಇರುವಂತಹ ಒಂದು ಅಂಗ. ಅದನ್ನು ಭಾರಿ ಕೇರ್ ಮಾಡಬೇಕು ನಾವು. ಯಾಕಂದ್ರೆ ನಮ್ಮ ದೇಹದಲ್ಲಿ ಏನೇ, ಈಗ ನನ್ನ ಕೈ ತುಂಡಾಯ್ತು, ನಾನು ಸಾಯ್ತೇನಾ? ಇಲ್ಲ. ಅದನ್ನು ರಿಪೇರಿ ಮಾಡ್ಬೋದು ನನಗೆ. ಅಂದ್ರೆ ನಾಳೆ ಅದು ರಿಪೇರಿ ಆಗುತ್ತೆ. ಬೇರೆ ಏನೋ ನನಗೆ ರೋಗ ಬಂತು, ಈವನ್ ಕಿಡ್ನಿ ಫೇಲ್ಯೂರ್ ಆದ್ರೆ ಸಹ ನಮ್ಗೆ ಅದಕ್ಕೆ ಮೆಡಿಸಿನ್ ಇದೆ. ಆದ್ರೆ ಬ್ರೈನ್ ಒಂದ್ಸಲ ಸ್ಟಾಪ್ ಆದ್ರೆ ಖಂಡಿತ ಅದಕ್ಕೆ ಮೆಡಿಸಿನ್ ಖಂಡಿತ ಇಲ್ಲ. ಸೊ ಬ್ರೈನ್ ನಮ್ಮ ಇಡೀ ಬಾಡಿಯ ಆರ್ಗ್ಯಾನ್ಸ್ ಗಳನ್ನು ಏನ್ ಮಾಡುತ್ತೆ? ಕಂಟ್ರೋಲ್ ಮಾಡುತ್ತೆ. ಇವತ್ತು ನಾನು ಮೇಡಮ್ ಅನ್ನು ಟಚ್ ಮಾಡಿದೆ ಅಂತ ಹೇಳಿದ್ರೆ ಮೇಡಮ್ಗೆ ಕೊಡೋದು ಬ್ರೈನ್, ನೋಡು ನಿನ್ನನ್ನು ಯಾರೋ ಮುಟ್ಟಿದ್ರು ಅಂತ ಹೇಳಿ ಸೆನ್ಸ್ ಕೊಡುತ್ತೆ. ಆ ನೀರು ಅದನ್ನು ಅಬ್ಸರ್ವ್ ಮಾಡುತ್ತೆ. ಅದು ಪರ್ಟಿಕ್ಯುಲರ್ಸ್ ಅದರದ್ದು ಜೆನೆಟಿಕ್ ಅಂತ ಹೇಳ್ಬೋದು. ಆ ನೀರಿನ ಜೆನೆಟಿಕ್ ಏನು ಅಂತ ಹೇಳಿದ್ರೆ, ಅದು ಈ ಒಂದು ಪಾತ್ರೆ, ಈ ನೀರನ್ನು ಈಗ ಬಾಟ್ಲಿಗೆ ಹಾಕಿದ್ರೆ ಬಾಟಲ್ ಶೇಪ್ ಅಲ್ಲಿ ಇರುತ್ತೆ, ಕರೆಕ್ಟ್ ಅಲ್ವಾ? ಅದನ್ನ ನೀವು ಪಾತ್ರೆಗೆ ಹಾಕಿ ಪಾತ್ರೆ ಶೇಪ್ ಆಗುತ್ತೆ. ಯಾವ ಶೇಪಿಗೆ ಹಾಕಿದ್ರು ಕರೆಕ್ಟ್. ಅಂದ್ರೆ ಆ ಬಾಟಲ್ ಅಲ್ಲಿ ಅದು ಅಟ್ರಾಕ್ಟ್ ಆಗಿ ಹೋಗುತ್ತೆ. ಸೊ ಇದರಲ್ಲಿರುವ ಮ್ಯಾಗ್ನೆಟ್ ನಾವು ಸುತ್ತಿದಾಗ ಏನಾಗುತ್ತೆ? ಇದರಲ್ಲಿರುವ ಮ್ಯಾಗ್ನೆಟ್ ಆ ನೀರಿನಲ್ಲಿರುವ ಅಣುಗಳ ಮೇಲೆ ವರ್ಕ್ ಆಗುತ್ತೆ. ಅಣುಗಳೇನಾಗುತ್ತೆ? ಅದು ಹಾರ್ಡ್ ಹಾರ್ಡ್ ಅಣುಗಳಾಗಿರುತ್ತೆ. ಅಂದ್ರೆ ಆ ನೀರಲ್ಲಿ ಕೆಮಿಕಲ್ ಇರುವ ಕಾರಣ ಅದು ಹಾರ್ಡ್ ವಾಟರ್ ಆಗಿರುತ್ತೆ. ಆ ಹಾರ್ಡ್ ವಾಟರ್ ಏನಾಗುತ್ತೆ? ಸಾಫ್ಟ್ ವಾಟರ್ ಆಗಿ ಕನ್ವರ್ಟ್ ಆಗುತ್ತೆ. ಕ್ಲಿಯರ್ ಆಯ್ತು ನಿಮ್ಗೆ? ಅಣುಗಳು ಬ್ರೇಕ್ ಆಗುತ್ತೆ. ಅಣುಗಳು ಬ್ರೇಕ್ ಆದಾಗ ಏನಾಗುತ್ತೆ? ನಾವು ಕುಡಿಯುವಾಗ ನಮ್ಮಲ್ಲಿ ಬಾಡಿ ನರನಾಡಿಗಳಿದೆ. ಆ ನರನಾಡಿಗಳ ನೀರು ಏನಾಗುತ್ತೆ? ಫ್ಲೋ ಆಗುತ್ತೆ. ತಿಕ್ಕಿದ್ರೆ ಫ್ಲೋ ಆಗಲ್ಲ. ಅರ್ಥ ಆಯ್ತು ನಿಮ್ಗೆ? ಸ್ಲೋ ಫ್ಲೋ ಆಗುತ್ತೆ. ಇದೇನಾಗುತ್ತೆ? ನೀರು ಫ್ಲೋ ಆಗುತ್ತೆ. ಅಂದ್ರೆ ನಮ್ಮ ಬ್ಲಡ್ ಅದನ್ನು ಕ್ಯಾರಿ ಮಾಡುತ್ತೆ. ನಮ್ಮ ಬ್ಲಡ್ ಎಲ್ಲವನ್ನು ಕ್ಯಾರಿ ಮಾಡ್ಕೊಂಡು ಹೋಗುತ್ತೆ. ಎಲ್ಲಿಯಾದ್ರೂ ಅಡೆತಡೆ ಸಿಕ್ಕಿದ್ರೆ ಏನಾಗುತ್ತೆ? ಬ್ಲಡ್ ಸ್ಟಾಪ್ ಆಗುತ್ತೆ. ನೀರಿನಷ್ಟು ವೇಗವಾಗಿ ಬ್ಲಡ್ ಹರಿಯಲ್ಲ. ಅರ್ಥ ಆಯ್ತಾ ನಿಮ್ಗೆ? ಸೊ ಏನಾಗುತ್ತೆ? ಅಲ್ಲಿ ಸ್ಟಾಪ್ ಆಗುತ್ತೆ. ಆಗ ನಮ್ಗೆ ಏನಾಗುತ್ತೆ? ಬ್ಲಾಕೇಜಸ್ಗಳು, ಬೇರೆ ಬೇರೆ ಬ್ಲಾಕೇಜಸ್ಗಳು ಬರೋದು because of this. Clarity ಸಿಕ್ಕಿತು?
ಇಡ್ತೇನೆ, ಮತ್ತೆ ಪುಷ್ ಮಾಡ್ತೇನೆ. ನೀವು ಇದು ಬ್ಯಾಲೆನ್ಸ್ ತಪ್ಪಲಿಕ್ಕಿಲ್ಲ, ಸ್ಟ್ರೈಟ್ ಆಗಿ ನಿಲ್ಬೇಕು.
One, two, three. ಇದು ನಮ್ಮ ಈ ಬಯೋಟರ್ಮ ಪ್ರಾಡಕ್ಟ್, ಬಯೋ ಮ್ಯಾಗ್ನೆಟ್ ಅಂತ ತಯಾರಾಗಿದಂತ ಒಂದು ಪ್ರಾಡಕ್ಟ್, ವಿಶ್ವ ಅಂತ ಹೇಳಿ. ಇದನ್ನು ಕೈಗೆ ಕಟ್ಟುವಂಥದ್ದು. ಬೇರೆ ಒಂದು ನನ್ನ
ಅರ್ಧ
ಎರಡಲ್ಲ. ನಿಕಲ್ ದಾದ ಜಾದು ಮಲ್ತು ಬರ್ಪಾರ ನಿಕಲ ಡೌಟ್ ಇತ್ತು.
ಅವ್ರಿಗೆ ಅವಾಗ ಯಾವ ರೀತಿ ಮಾಡಿ ಕೈ, ಅದೇ ರೀತಿಯನ್ನು ಒಮ್ಮೆ ಇದು ಮಾಡಿ. ಈನ ಕಿಟ್ಲು ಕೂಡ ಉಂಟು ಬೇರೆ ಏನಾದ್ರು. ಒಂದು ನಿಮಿಷ, ಒಂದು ನಿಮಿಷ. 1, 2, 3. ಹಾಂ, ಸರಿ ಸರಿ. ಹಾಂ ಹಾಂ ಹಾಂ. ಹೇಗಾಯ್ತು ಸರ್ ಫೀಲ್? ಹಾಂ ಹಾಂ, ಪವರ್ ಉಂಟಾ? ನಿಮಗೆ ಹೇಗೆ?
ಈ ಕಾರ್ಯಕ್ರಮವನ್ನು ಶ್ರೀಮತಿ ತ್ರಿವೇಣಿ ದಾಮ್ಲೆ, ಸುಜಾತ ಗಣೇಶ್, ರಾಘವೇಂದ್ರ ಬಾಯಾರಿ ಆಯೋಜಿಸಿದ್ದು, ಈ ಸಮಯದಲ್ಲಿ ಉಪಸ್ಥಿತರಿದ್ದ ಎಲ್ಲಾ ಎಲ್ಲೋ ಕ್ಲಬ್ ಮೆಂಬರನ್ನು ಗ್ರಾಮದ ವತಿಯಿಂದ ಆಯೋಜಕರು ಗೌರವಿಸಿ ಸನ್ಮಾನಿಸಲಾಯಿತು.